ಮುಟ್ಟ ಬತ್ತನ.
ಹೆಂಗ್ ಗೊತ್ತುಜಿ, ಯಾನ್ ಜೊತೆ
ಉಯ್ಯಾರ ಇರು ಸೌಂಡ್.
ಸೌಂಡ್ ಹೆಂಗೆ ಕೇಂದಿಜಿ.
ಬಾಯ್.
ಹಾ, ಬಾಯ್ ಬಾಯ್. ಎದಕ್ಕಮ್ಮ ವಾ ಎಗ್ ತಂದಿದ್ದಾರೆ. ಹಾಯ್, ಗುಡ್ ಮಾರ್ನಿಂಗ್ ಮಾತೆರ್ಗ್ಲ. Karavali kitchen and vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಕಾಂಡೆ ಕಿಲಕನೆ ಕಪ್ಪ ರೊಟ್ಟಿಗೆ ಕಡೆದಿತ್ತೆ. ಅಂಚನೆ ಒಂದು ಸೈಡ್ ಬೆಚ್ಚ ನೀರ್ಲ ರೆಡಿ ಮಲ್ದೆ. ಕೋರಿದ ಸಾರು ಒಂತೆ ಉರ್ದಿತ್ತಂಡು. ಕಪ್ಪ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಬಂದು ಕೋರಿ ಸಾರ್ಲ ಬೆಚ್ಚ ಮಲ್ದಿತ್ತೆ. ಅಂಚನೆ ಒಂಜಿ ಸೈಡ್ ಕಪ್ಪ ರೊಟ್ಟಿಲ ರೆಡಿ ಆವೊಂದುಂಡು. ಗಹನ್ ಒರ ಅಜ್ಜನ ಗಾಡಿ ದೆಕ್ಕೆ, ಒರ ಆಯನ ಪಪ್ಪನ ಗಾಡಿ ದೆಕ್ಕೊಂದುಲ್ಲೆ. ಉಂಬೆಗ್ ಕಾಂಡ್ಲಾಕದ ಅವು ಅಭ್ಯಾಸನೇ ಆದ್ ಪೋತುಂಡು, ಆಯನ ಒಂಜಿ ಹ್ಯಾಬಿಟೇ ಆದ್ ಪೋತುಂಡು ಗಾಡಿ ಟೈರ್ ಕ್ಲೀನ್ ಮಲ್ಪುನ. ಸೊ ವೆದರ್ ಅಂತೂ ಬಾರೀ ಶೋಕುಂಡು, ನಿಕ್ಲೆಗೆ ಗೊತ್ತಾವು ಎಂತ ಶೋಕು ವೆದರ್ ತೋಜೊಂದುಂಡು ಪಂದ್.
ಪೂರ ಬತ್ತೊಂಡಾರ.
ಹೇಗಂಬೆ ಬಲಿಪುನ? ಗಾಡಿ ಕೊನ್ಪೇರಂಡ.
ಮೇರು ಕೀಟ್ ಚಪ್ಪಲ್ ಬಾಳಿ.
ಹ್ಮ್.
ಅಜ್ಜ ಮೊಬೈಲ್ ಬತ್ತಂಡಾರ.
ಓಕೆ, ಪಪ್ಪ ಚಾಪುರ ಪಡ್ದು ಬಿದಾಡಿಯರು. ವೆದರ್ ಪನ್ಪಿನಂತೂ ಶೇ ಇದು ಶೋಕುಂಡು ಪಂಡ ಈ ಒಂಜಿ ಸೀನರಿ ಹಳ್ಳಿಡ್ ಮಾತ್ರ ತಿಕ್ಕುಂಡು. ಸೊ ನಮ ನಿಜವಾದ ಪುಣ್ಯವಂತೆರ್. ಈ ಒಂಜಿ ಸೀನರಿ ತೂಲೆ, ಏತ್ ಪೊರ್ಲು ತೋಜುಂಡು ಪಂಡ್ರೆ ಬಲ್ಲಿ. ಇಂಚಿನ ಒಂಜಿ ಮೈಂದ್ ಫಸ್ಟ್ ಟೈಮ್ ಅಂದ್ ಮುಲ್ಪ ಪಂಡ ಎಕಡೆ ಒಂಚೂರು ಕ್ಲಿಯರ್ ಇತ್ತುಂಡು, ಇತ್ತೆ ಮಸ್ತ್ ಜೋರು ಮೈಂದ್ ಬೂರೊಂದುಂಡು.
ಬಾಯ್.
ಹಾ, ಬಾಯ್ ಬಾಯ್.
ಬಲಮೆ ಬಲಮೆ ಮೈಂದ್ ಮೇ ಮೈಂದ್ ಬಲ. ಎಂಕುಲು ಸ್ಕೂಲು ಪಿದಡಿಯ ಗಂಟೆ ಆತನ ಒರ್ಂಬ. ಇನಿ ಮಸ್ತ್ ಲೇಟ್ ಆಂಡ್. ಪಪ್ಪ ಪೋನಾಗನೇ ಮಸ್ತ್ ಲೇಟ್ ಆತನು. ಸೊ ಅಂಚಾದ್ ಎಂಕ್ಲೆಗ್ಲ ಪಿದಡ್ನ ಲೇಟ್ ಆಂಡ್. ಅಂಚ ಗಹನ ಗಹನ ಗಹನ, ಗುಡ್ ಮಾರ್ನಿಂಗ್ ಮಲ್ಲೆ ಮಾತೆರೆಗ್.
ಗುಡ್ ಮಾರ್ನಿಂಗ್ ಮಾತಾಡಲ್ಲ ಜಪೋಯ.
ಆಯ್ತು, ಓಕೆ. ಸುಮಾರು ಬೇಲೆ ಉಂಡು ಇಲ್ಲಲ್ಲ, ನನ ಪೋದು ಮಲ್ಪೊಡು. ಒರ್ಂಬ ಗಂಟೆ ಆಂಡ್. ನನ ಸುರೂರ್ದೆ ಪೂರ ಆವೊಡು, ಗಂಜಿ ಕಜಿಪು ಕ್ಲೀನಿಂಗ್ ಅವು ಪೂರ ಅಂದ್. ತುಕ ಪೋಯಿ ತಪ್ಪುಡು ಆತ್ ಮಲ್ಪುನು. ದೊಂಡೆಲ ಸರಿ ಆತಿಜಿ. ಓಕೆ, ಪೋಯ್ ಸ್ಕೂಲ್ ಬುಡ್ದು ಬರ್ಪೇನು ಗಹನನ್. ಸ್ಕೂಲ್ ಬುಡ್ದು ಬತ್ತಿಲಕನೆ ಯಾನ್ ಬಸಳೆಗ್ ಕಡಲೆ ಬಾಡಿಯೆ. ಅಂಚ ಕಾಂಡೆ ಚಾ ಪರ್ತಿಜಿ, ಪೇರಿಜ್ಜಾಂಡ್. ಅಂಚ ಅದು ಇತ್ತೆ ಚಾ ಮಲ್ತೆ. ಅಕ್ಲೆಗ್ ಕಸೆಯ, ಪೊಪ್ಪಗ್ ಕಣ್ಣದಿದ್ ಕೊರಿಯೆ, ಮೊಕ್ಲೆಗ್ ಕಸೆಯ ರಡ್ಡ್ ಜನಕ್. ಸೊ ಒಂತೆ ರೊಟ್ಟಿ ಒರಿದುಂಡು, ಕಪ್ಪ ರೊಟ್ಟಿ ಖಾಲಿ. ಅಂಚ ಅದು ಒಂತೆ ಕೋರ್ದ ಸಾರು ಒರಿದುಂಡು. ಸೊ ನೆಕ್ಕೆ ಪಾಡ್ದು ತಿನ್ಕ. ಉಪ್ಪು ಒರಿದಿತ್ತುಂಡು. ಸೊ ಅಂಚಾದ್ ಇತ್ತೆ ಬೆಚ್ಚ ನೀರು ಪಾಡೊಂದುಲ್ಲೆ. ಯಾವು ಮಧ್ಯಾಹ್ನ ತಕ್ಕ ಎಂಕ್ಲೆ ರಡ್ಡ್ ಜನಕ್. ಬಯ್ಯಗ್ ನುಪ್ಪು ಬೇತೆನೆ ಮಲ್ಪೊಡಾಪುಂಡು. ಮೀನ್ಲ ಫ್ರಿಜ್ಡ್ ಉಂಡು, ಮಧ್ಯಾಹ್ನ ತಕ್ಕ ಫ್ರೈ ಮಲ್ಪೊಡು. ಬಸಳೆ ಎಲ್ಲ ಬಸಳೆ ಎಲ್ಲ ಲತ್ತಂದೆ ಬಿತ್ತೆಲ್ಲ ಸಾರು, ಮೀನು ಫ್ರೈ, ಬಂಗುಡೆ. ಓಕೆ, ನನ್ನ ಪುರಾಣಿ ದಿಂಚ ಭಾಗ್ಯಲಕ್ಷ್ಮಿ ತೂತಿ ಜಾನ್, ಲಕ್ಷ್ಮೀ ಬರಮ್ಮ ಭಾಗ್ಯಲಕ್ಷ್ಮಿ. ಯಾನ್ ಒಂಜಿ ವೇಳೆ ಸೀರಿಯಲ್ ಮಿನಿ ತೂಯರೆ ಕುಲಿಯಂಡ, ಒಂಜಿ ಚಾನಲ್ ಚೇಂಜ್ ಆಂಡ, ಪಿಕ್ಚರ್ ಮಿನಿ ಎಡ್ಡೆ ಎತ್ತಂಡ, ಬೊಕ್ಕ ಯಾನ್ ಪಿಕ್ಚರ್ ಡೇ ಬುರುವೆ. ಬೇತೆ ಒವ್ಗೇನಲ ಪೂಜೆ ಎಂಕ್ ಮುಲ್ಪ ನುಪ್ಪೇನಾತಂಡು ಕಜಿ ಪೆಂಜಾಂಡ್ ದಾಲಗೇನೆ ಪೂಜಿ. ಬೊಕ್ಕ ಪದ್ರಡ್ ಗಂಟೆ ಅನಗ ಜೂವ ಪದ್ರಡ್ ಗಂಟೆಗೆ ಒಂಜಿ ಫಿಲ್ಮ್ ಎಡ್ಡೆ ಎತ್ತಂಡ ಮಾತ್ರ ಪಿಕ್ಚರ್ ಮುಗಿಯುಂಡು. ಸೊ ಅಂಚ ಅದು ಪದ್ರಡ್ ದೊಕ್ಕ ಕೈ ಕಾರ್ ಕಟ್ಟುಂಡು ಎಂಕ್, ಬೇಲೆ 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 ಅಂದ್. ಸೊ ಇತ್ತೆ ರಪ್ಪ ಈ ರೊಟ್ಟಿ ಖಾಲಿ ಮಲ್ಪುಗ. ಇನ್ನ ಬಸಳೆದ ಕಜಿಪು ರೆಡಿ ಆಂಡ್. ಅಲ್ಲೇ ಪೂರ್ದ ಬಸಳೆ. ಸೊ ರೆಡಿ ಮಲ್ತದೀಯೆ. ಅಂಚೆನೆ ಸ್ವಲ್ಪ ಮೀನ್ಲ ಮಸಾಲೆ ಪಾಡ್ದಿಯೆ. ಮಧ್ಯಾಹ್ನ ಒಂಜಿ ರಡ್ಡ್ ಕಾಯ್ಪುನು, ಬೊಕ್ಕ ಒರಿನ ಬಯ್ಯ ದೀಪಿನಂದು. ಬೇಲೆ ಪೂರ ಆಂಡ್, ಬಟ್ ನೆಲ ಒರೆಸರೆ ಒಂಚೂರು ಉಂಡು, ಎಡಿಟಿಂಗ್ ಮಲ್ಪರೆ ಉಂಡು ಐಟ್ ದುಂಬು. ಅಂಚಾದ್ ಎಡಿಟಿಂಗ್ ಮಲ್ತುದು ಪೂರ ಬೇಲೆ ಮಲ್ಪುಗಂದ್. ಭಯಂಕರ ದೊಂಬು ಇತ್ತೆ, ಮಧ್ಯಾಹ್ನ ಜೆಪ್ಪೆರ್ಲ ಆಪುಜಿ, ಆತ್ ದೊಂಬು. ಸೆಕೆ ಬೆಚ್ಚ ಅಲ್ಲ, ಇತ್ತೆನೆ ವೆದರ್ ಈತ್ ಬೆಚ್ಚ ಉಂಡು. ಸೊ ಕೋಡೆ ಒಂತೆ ಬಯ್ಯ ಬಯ್ಯ ಆನಗ ಮುಗಾಲೆ ಆಂಡ್, ಒಂಥರ ಸಿಮ ಸಿಮ ಗಾಳಿ ಬರೊಂದಿತ್ತುಂಡು. ಬಟ್ ಚಳಿ ಇಜ್ಜಿ, ರಾತ್ರೆಲ ಇತ್ತೆ ಸೆಕೆನೆ. ಅಂಚಾದ್ ದಾಲ್ ಪೂರ ಅಡ್ಪೆರೆ ಉಂಡು. ನನ ಬೇಲೆ ಆವೊಡು ಎಂಕ್ ಎಂಕ್ ಎಡಿಟಿಂಗ್ ಮಲ್ಪಂದೆ ಎಂಕ್ ಬೇತೆ ಒವು ಬೇಲೆಲ ಮಲ್ಪುಲಕ ಇಜ್ಜಿ. ಚೂರು ಎಡಿಟಿಂಗ್ದ ಬೇಲೆ ಉಂಡು. ಎಡಿಟಿಂಗ್ ಬೇಲೆ ಅದು ಯಾನ್ ನಿಕ್ಲೆಗ್ ಬೊಕ್ಕ ತಿಕ್ಕುವೆ. ಬೊಕ್ಕ ಜಾಗದ ಬಗ್ಗೆ ಕೇನೊಂತಾರ್. ಸೊ ಎಂಕ್ಲೆಗ್ ಎಂಕ್ಲ ಬೇಲೆ ಅವ್ಲೆ ಉಂತುದುಂಡು ಪಂಚಾಂಗ ಆದ್. ಐಕ್ ಮಣ್ಣುಲ ಸೆಟ್ ಆತಿಜಿ. ಪಂಡ ಅವು ಎಂಕ್ಲ ಸೇಡಿ ಮಣ್ಣತೆ, ಸೇಡಿ ಮಣ್ಣು ಉಂಡತೆ, ಅವೆನ್ ಪಾರ್ದಿತ್ತುಂಡು, ಸೆಟ್ ಮಲ್ತಿದಿತ್ತುಂಡು. ಇತ್ತೆ ಮಾತೆರ್ಲ ಪನೊಂದುಲ್ಲೆರ್ ಅವೆನ್ ಗೆಪ್ಪುಗ ಗೆಪ್ಪುಡು ಪಂದ್. ದಾಯೆ ಪಂಡ ಅವು ಏನ ಉಂದು ಆಪುಂಡುಗೆ, ಏನ ಪನ್ಪೆರ್ ಐಕ್, ಅವು ಸಿಂಕ್ ಆಪುಂಡುಗೆ. ಸೊ ಅಂಚಾದ್ ಅವೆನ್ ಗೆಪ್ಪೆರೆ ಪನೊಂದುಲ್ಲೆರ್. ಇತ್ತೆ ಮುರಣಿ ರಡ್ಡ್ ಲೋಡು ಪೊಯ್ಯ ಮಣ್ಣು ಪಾಡಂಡು, ಇತ್ತೆ ಕುಡ ಮೂಜಿ ಲೋಡು ಪೊಯ್ಯೆ ಪಾಡ್ರೆ ಉಂಡು. ಸೊ ಪಂತೆರ್ಗೆ ಮೂಜಿ ಲೋಡು ಪೊಯ್ಯೆ ಪಾಡೊಡುಂದು. ಸೊ ಬುಧಾರೊಡ್ದೊಕ್ಕ ಬುಧಾರ ಬೇಲೆಗ್ ಬರ್ಪೆ ಪಂತೆರ್. ಅಂಚ ಮಣ್ಣು ಇತ್ತೆ ಪಾಡ್ನಲ ಮಣ್ಣು ಇತ್ತೆ ಗೆಪ್ ಗೆತ್ತೊನೊಂದುಲ್ಲ ಎಂಕುಲು ಗೆತ್ತೊಂದುಲ್ಲ. ಅಂಚ update ಈತೆ. ಬೊಕ್ಕ ಲೋನ್ ಆಯಿ ಬೊಕ್ಕ ಪೂರ ಇಡ್ ದುಂಬು ದಾಲ ಬೇಲೆ ಪತ್ತುಲಕ ಇಜ್ಜಿ. ಓಕೆ, ಯಾನ್ ನನ ಚೂರು ಎಡಿಟಿಂಗ್ ಅದೇ ಅಂದ್ ಬೊಕ್ಕ ಅಪ್ಪಣ ಮೀನು ಕಾಯ್ಪುಜಿ ಪಂಡ ಎಂಕ್ ಎಂಕ್ಲ ಬುಡ್ಚಿ. ಹಾಂ, ಬಯ್ಯಗ್ಗೆ ಕಾಯ್ಪೊಡಾ? ಓಕೆ ಮೇರೆಗೆ ಯಾನ್ ಮುಲ್ಪ ನುಪ್ಪು ಪಾಡ್ದೆ. ಸೊರನೆ ಪೋತುನಿಯೇ, ಸೊರ ಪೋತುನು. ಬಸಳೆದ ಕಜಿಪು ಮಾತ್ರ ಅವು ಆಗೋದಲ್ಲ. ನೆ ಯಾನ್ ನೀರು ಕನ್ಪೆ they ಕೊಲ್ಲೆ. ಮಂಗೆ ಇದನ್ನ. ಹಾಂ, ಇಜ್ಜಿ, ನಾನು ಉನ್ಪೆ ಒಲ್ತುಯೇ.
ಕೆಲಸ.
ಇನ್ನು ಬಸಳೆ ಯಾನ್ ಮೀನು ಫ್ರೈ ಅಣ್ಣ ಉನ್ಕಂದು ಎಂದಿತ್ತೆ ಬಸಳೆತ. ಓಕೆ, ಯಾನ್ ಮೀನು ಫ್ರಿಜ್ ಇಡ್ತೀಯೆ ಬಯ್ಯಾಗ ಮಲ್ಪೆಂದ. ಆರೆಗ್ಲ ಬುರ್ಚಿ ಬಂಡೇರ ರಮಸರ ಉಲ್ಲೇರು. ನನ್ನ ಯಾನ್ ಮೀನು ಕಾಯ್ತದ ಪಾಕ ಪುರ್ತಪ್ನರೆ ಬಾಡಿಗೆಲ್ಲ ಉಂಡಿಗೆ. ಅಂಚ ಬಯ್ಯಾಗ ಕಾಯ್ಪೆ. ಏನ ಸೆಕೆತ. ಓಕೆ, ನನ್ನ ಬಯ್ಯ ತಿಕ್ಕುವೆ. ಹೇ, ಹಾಯ್ ಹಾಯ್, ಏನ ಕೊರಿಯರಿಯಾ? ಮ್ಯಾಶ್ ನೋಟ್ಸ್ ದೇವ್ರೇ ಬರೆಯಾರ ಪೂರ. High five, very good. ಬರೆಯಾರ, very good. ಅಲ್ಲಿ ಗುಡ್ಡ ತೈತೆ ಗಹನ. ಹಾ, ಗುಡ್ಡಾತೆ. ಬೊಕ್ಕ ಬೊಕ್ಕ ಕರೆಕ್ಷನ್ ದಿಯನಾ ನೋಟ್ಸು? ಹಾ, ಓಪುರ ಮಲ್ತೇರು.
ಇ ವಿ ಎಸ್ ಲಾಸ್ಟ್ ಕೊಟ್ಟು.
ಬರ್ತಾರಾ? ಹೈ ಫೈ. ಅರ್ಥ ಪುಣ ಅರ್ಥವಾ ಹೋದರೆ ಬರೀತಾರಾ? ವೆರಿ ಗುಡ್ ಬಾಬು. ಬೊಕ್ಕ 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 ಏನ ಕೊಡ್ತೀರಿಯಾ?
ನೋಟ್ಸು.
ಬರೆಯರಾ?
ನೋಟ್ಸಾ?
ಹಾ, ರಿವಿಷನ್ ಕೊಡ್ತೀರಾ? ರಿವಿಷನ್ ಬರೆಯರಾ? Very good Babu, very good. ಓ ಕರೆಕ್ಷನ್ ಮಲ್ತೇರ್ ನೋಟ್ಸು? ಹೋಗೋ ಮಲ್ತೇರು, ಓ ಮಲ್ತೇರ್ ಕರೆಕ್ಷನ್?
ನಂಗೆ ಗೊಬ್ಬರ
ಅಂದ್ ಗುಡ್ಡು ಯಾನ್ ತೀಯತ ಅಪ್ಪು. ಓ ಮಲ್ತೇರ್ ಕರೆಕ್ಷನ್ ನೋಟ್ಸು? ಹಾ.
ಅಮ್ಮ, ಇಲ್ಲಿ ಇಲ್ಲಿ ಹಿಂದಿ ಇತ್ತಾನೆ.
ನಿಜಾನ? ಅಲ್ಲ, ನೀವೇನು ಈ ಈ ಕಡೆ ಬಂದದ್ದು?
ಅಲ್ಲಿ.
ನಿಕ್ಕೋಸ್ಕರ, ನಿಕ್ಕೋಸ್ಕರ ಕಂತೀನಿ.
ಬಾಯ್.
ಹಾ, ಬಲೆ ಬಲೆ ಮಾರ್ರೆ, ಚಾ ಬರ್ದೆ ಬೋಲೆ ಬಲೆ. Come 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 come, ಬಲೆ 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 ಬಲೆ. ಪಪ್ಪ ಎಂದಿನಿಗೆ ನಾನು ಚಾ ಬಾರ್ದು ಬೋಲೆ ಪನ್ಪೇರಂದು ಎಂಕೈತಾರೇನ ಬೇಜಿ ಹೋಯರ್ಸಿದ ಬಲ. ಈ ಬ್ಯಾಗ್ದ ಜಿಪ್ಲ ಪಾರ್ದಿಜ ಮಾರಾಯ. ಮಿತ್ತು ಪೋಪೇರ ಈ ಬಲ, ನಿಕ್ ಟೆನ್ಷನ್ ಬುಡ್ಸಿ ಬಲ. ದಾದಾ? ಪೋಪೇರ್ ಗೊತ್ತುಂಡಾರೆ ಪೋರೆ ಬಲ ಬಲಂಬೆ. ಹಾ.
ರೋಡ್ ಸರಿ.
ಧರ್ಮ.
ಬರ್ತೀನಿ.
ಏನಾ?
J C B.
They.
Road ಸರಿ ಮಾಡ್ತೀರ.
ಹಾಂ.
ರೋಡ್.
ಓಲ್ಡ್ ರೋಡ್ ಸರಿ ಮಲ್ತೀನಿ.
ಅಲ್ಪ ಪೂರ.
ದಾದ ಸರಿ ಮಲ್ತೀನಿ?
ರೋಡು.
They.
ಮುಟ್ಟ ಬತ್ತನ.
ಹೆಂಗ್ ಗೊತ್ತುಜಿ, ಯಾನ್ ಜೊತೆ ಇತ್ತೆ.
ವಿಯರ್ ಇರು ಸೌಂಡ್ ಕೇಂದ್ರ.
ಸೌಂಡ್ ಹೆಂಗೆ ಕೇಂದಿಜಿ. ಹಾಂ, ಹ್ಞೂ, ಓಕೆ. ಗಹನಲ್ಲೇ ಬತ್ತ ಸ್ಕೂಲುಡು. ಗಹನಗಿರಿ ತಿಂಡಿ ದಾಲೆಜ್ಜತಯ. ಹಾಂ.
ಚಾಕ್ಲೇಟ್ ಕಂತೆ ಬನ್ನಿ ಅಂಗಡಿ.
ಹಾಂ.
ಚಾಕ್ಲೇಟ್ ಕೊರಿಯರ್ ಅಂದ್.
ಈ ಪಲ್ನ, ಈ ಪಲ್ನ, ಈ ಕೈಟಿ ತಿನ್ನ ದೋಷ ಪಲ್ಲ ಗೊತ್ತಾಪ ದಾದನ್.
ಚಾಕ್ಲೇಟ್.
ಏರ್ ಗುರ್ನಿ?
ಪಪ್ಪ.
ದಾಯ್ ಗುರ್ನಿಗೆ, ದಾಯ್ ಗುರ್ನಿಗೆ, ದಾಯ್ ಗುರ್ನಿಗೆ.
ಹೆಂಗೋಸ್ಕರ.
ಮಗೆ ಪೂರ ನೋಟ್ಸ್ ಬರೆತೇನೆ ತೂಕ ಏನು ಪೂರ ನೋಟ್ಸ್ ಬರೆತೇನೆ ಎಂಚ ಬರೆತೆ ಏನು ಓದುನ ರಿವಿಷನಾ?
ಇ ವಿ ಎಸ್ ಕೊಡ್ತೀರಾ?
ಉನ್ನತಿ.
E V S.
Maths notes Notes maths.
Revision. Fill in the blanks test on. ಹಾಂ, ವೆರಿ ಗುಡ್. ಟ್ವೆಂಟಿ ಸೆವೆನ್ಗೆ ಬಿಡು ಬಿಡಿ ಅಂತ ತೂಪೆಕ್ ಬಿಡುಯಾ.
ಮ್ಯಾಥ್ಸ್ ರೀಡ್.
ಕನ್ನಡ ರಿವಿಷನ್ ಕೊಡ್ತೀರಾ? ಹಾಂ.
ತೂಲೆ.
ಹೌದಾ? ನಿಕನ್ ಕಶನ್ ಗೊರೆ ಇದ್ದದು. ಓ, ಏನದು? ಗದಿ ಯಾಕೆ ಸಿಗಡಿ ಯಾಕೆ ಒಣಗಲಿಲ್ಲ?
ಇದು ಕೊಡ್ತೀವಿ.
ಇದು ಪಾಠ
ಹಾ, ನಾನು ಕೊಡ್ತೀನಿ ಮ್ಯಾಥ್ಸ್ ನೋಟ್ಸ್.
ವೆರಿ <laughs> ಬೆಸ್ತನ ಕೆಲಸ ಮೀನು ಹಿಡಿಯುವುದು, ಮೀನು ಹಿಡಿಯುವುದ ತಬೆ.
ಪಂಡ.
ಏನು ಬರೀತ ಮರೆಯ? ಹಲ್ಲು ಬೆಳೆದು ಬಿಸಿಲು ತಾಗಲಿಲ್ಲ. ಏನಮ್ಮೆ? ಹುಲ್ಲು ಹುಲ್ಲು ಬೆಳೆದು ದೇವರೇ ಕರು ಹಲ್ಲು ತಿನ್ನಲಿಲ್ಲಗೆ ದಾದ ಗಹನೆ ಏನು ಬರೀತ?
ಮ್ಯಾಥ್ಸ್ ನೋಟ್ಸ್ ತುಲೆ ಭಯಾನಕ ಮ್ಯಾಥ್ಸ್ ನೋಟ್ಸ್.
ಉಂದ.
ಹಾ, ಯಾನ್ ಬರೇ.
ಈ ಬರೇತ ಮಾರಾಯ, ಇನ್ನು ಓದು ನೇರುಯಾ? ಇಂಗ್ಲೀಷ್ ನೋಟ್ಸು ಇಂಗ್ಲೀಷ್ ಕೊಡ್ತಾರಾ?
ಹ್ಮ್. ತುಲೆ ದೇವರು ಮ್ಯಾಥ್ಸ್ ಮ್ಯಾಥ್ಸ್.
ಹಿಂದಿ ನೋಟ್ಸು.
ಕೊಟ್ಟಿದ್ದೀವಿ. ಚಿಕ್ಕ ಚಿಕ್ಕ.
ಓ, ಈನಗ ಹನ್ನೊಂದು ಇಂಚಿನಯ ದಾದಮೆ ಇದು ಏನ ಮಲ್ದಿನ ಏನೇ?
ಮುಂದೆ. ಹೌದು.
ಹೌದು.
ತೂಲೆ. ಕರೆಕ್ಟ್ ಕರೆಕ್ಟ್ ಡ್.
ಓ ದೇವರೇ, ಈನಗ ಹನ್ನೊಂದು ಇಂಚಿನ ಮೇಲೆ ನೋಟ್ಸು ಗಹನ ಓಕೆಯಾ? ಒಂಜಿ ಒಂಜಿ ಅರ್ಥ ಒಂದು ನೋಟ್ಸು. She ಅಪೊಂದು ದಾದಂಬೆ.
ಮೆಲ್ಲ ಮೆಲ್ಲ ಬರೀರಿ.
ಅತಿಯ ಒಂದು ಇಂಚಿನ.
ಹ್ಮ್. ನೋಡಿ.
Observe the patterns to ನೂರು.
ನಮ್ಮ ಕಾರ್ಟೂನ್ ಇಲ್ಲ ಕಾರ್ಟೂನ್.
ಈ ಎಲ್ಲ ನೋಟ್ಸ್ ಕಂಪ್ಲೀಟ್ ಮಲ್ತ್ ಬರೋಡು ಕೈಶ ಮಲ್ಕೊರು ಕೇಂಡತ.
ಹ್ಮ್.
ನಿಮ್ಗೆ ಗೊತ್ತುಡ ನೀಗ?
ಗೊತ್ತು. ತಾನಕ ನಾನೇ ನಾನೇ ಕುಪ್ಪನೆ.
ಸೆಕೆ ಸೆಕೆ ಸೆಕೆ.
ಅಲ್ಲಿ ಭಾಳ ಸೆಕೆ ಆಗ್ತದೆ.
ಓಹ್, ಕೈ ಕರ್ಮಂದೇಕ ಕೈ ಕರ್ಮಂದೇಕ.
ಭಾಳ ಸೆಕೆ ಉಂಟು.
ಈ ಅವು ಬೆಲ್ಟ್ ಹೊಲ್ದಿತ್ತ? ಅವು ಸಾಕ್ಸ್ ಹೊಲ್ದಿದ್ದಾರೆ, ಬೆಲ್ಟ್ ಸಾಕ್ಸ್ ಹೊಲ್ದಿದ್ದಾರೆ,
ಹೌದು.
ಸಾಕ್ಸ್ ಹೊಲ್ದಿದ್ದಾರೆ.
ಬೋ.
ಸಾಕ್ಸ್ ಎಲ್ಲ ಐತೇನೆ ರಪ್ಪ ಚಾಪಡ್ದ ಅದು ಓದೇರುಂಡು ನೆನಪು ಎಂಡದ. ಈಗ ಹನಗೆ ನಾನು ಮ್ಯಾಗಿ ಮಲ್ತೆ, ಶಾಲ ಮ್ಯಾಗಿಲ. ಇದೆಂತ ಅಲ್ಲಿ ಹೋಗು ಅಭಿ, ಇದೀಗ ತಿನ್ಲಿಕ್ಕೆಯಾ?
ಓಕೆ.
ಊಟ ಆದ್ಮೇಲೆ ಅಲ್ವಾ?
ಮೀನಿದ್ಯಾ? ಮೀನಿದ್ಯಾ?
ಬುರ್ಚಿಯಮ್ಮ, ಬುರ್ಚಿಯ.
ಬಂದೆ ದೇವ್ರನ್ನ.
ಬುರ್ಚಿಯಾ ಅಂದ ನಮಗೆ ಪಾಡಾರೆ
ನನ್ನ ಮಾಡೋದು.
ಪಾಡ್ರೆ ಬಲ್ಲಿ.
ಪಾಡೆ.
ಇವತ್ತು ನಮ್ಗೆ ಎಂತ ತಂದಿದ್ದಾರೆ ಅಂದರೆ ಏನ ಗಹನ?
ಅಗ್ ಬೂರ್ಜಿ.
ಎಗ್ ಬೂರ್ಜರಿ ಎಗ್. ಏನು ಅಂಡೇರು ಮದ್ದು ಓದ್ ಬರ್ತನೆ ಏನ ಬಂಡೇರು?
ಮಂಗ್.
ಹಾಂ ಹಾಂ.
ತಿರ್ಗಾರ ಬೋಯ್ನೆ ಕುಲ್.
ತಿರ್ಗ್ಯಾರೆ, ದೂರ ತಿರ್ಗ್ಯಾರೆ.
ಕಟ್ಟಿಲ್. ಇಜ್ಜೆ ಮಕ್ಕಡೆ.
ಏ. ಹ್ಞೂ, ಚಮಚ ಕಲ್ಲೆ ಪೋಲೆ ಬೊಕ್ಕ ಚಮಚ ಬರ್ಚಾ?
ತೂಲೆ ಎಂಜಿನ್ ಓಪನ್ ಅಂತ.
ಹಾಂ, ಬಾಯ್ಲ್ಡ್ ಎಗ್ಗಾ? ಎಗ್ ಬುರ್ಜಿ ಬಂಡೆ ಎದಕ್ಕಮ್ಮ?
ಚಿಂಟು.
ವಾ, ಎಗ್ ತಂದಿದ್ದಾರೆ. ಎರಡು ನಾಲ್ಕು ಆರು ಎಂಟು ನಾಲ್ಕು ಎತ್ತಿಂಡು
ಅವ.
ತಿಂದತೆ ಯಾನ.
ಏ ತಿಂಡ ಮೊಬೈಲ್ ಮೊಬೈಲ್ ಅಂತ ರಿಮೋಟ್ ಎಂತ ನಾನು ಇತ್ತ ಬರ್ತೀನಿ ಅದು ಕೊರ್ರೆ.
ಮಲ್ಲಜ್ಜಿ ಬೊಕ್ಕ ಕೊರ್ಪೆನ್ ಲಕ್ಷ್ಮೀ ವರ ಮಾಡವಿ. ಆಯ್ತು, ಪಪ್ಪ ನೆರ್ಪೇರು.
ಎಲ್ಲಿದ್ರೂ ನಿಮ್ಮಿಂದ ಜೀವನದ ಪಾಠ.
ಹಾಂ ಹಾಂ, ಒಂಜಿ ಅರ್ಧ ಬಾಡಿಯ ತಿನ್ನಿ.
ಆ ಗೇಮ್.
ಕೇಳುಜಿ.
ಆಹಾ.
ಹ್ಞೂ.
ನಾನು ಎತ್ತಿಜಿ.
ಅಭಿ ಬಲೆ ಕುರು.
ನಾನು ಒತ್ತಿಜಿ.
ತಿನ್ನಿಯಾ?
ನಾನು ಒತ್ತಿಜಿ.
ಭಾಗ್ಯಲಕ್ಷ್ಮಿ ಸೀರಿಯಲ್ ಉಂಡು. ಅಭಿ ಬಲೆ ಮತ್ತಿ ಜನ ಖಾಲಿ ಆಪುಂಡು. ಕೊರಿಯ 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 ಅಮ್ಮ ನಾಡು ಬೊಕ್ಕ.
ಕೊರ್ಲ ಅಂಜನ.
ಏನಾ?
ಕೊರ್ಲ.
ಅಲ್ಲೇ ಮೊಬೈಲ್ಗೆ ಮೊಬೈಲ್ ಇಜ್ಜಿ, ಓನ್ಲಿ ತಿನ್ನು ಅಂದ್.
ಏನ?
ಬೆಲ್ಟ್ ಬತ್ತಲೆ ವೈರ್ ಉಂಡತ್ತ ವೈರ್. ಹಾಂ.
ಅವೇನು ತಿನ್ನೋಡು ಮನೆ ಕಂಡು ಬೊಕ್ಕ ಟಿವಿ ಬೊಕ್ಕ ಮೊಬೈಲ್.
ಹ್ಞೂ.
ತಿನ್ನಾಗ ಬರ ದಾಲಚ್ಚಿ.
ತಿನ್ನು ತಿನ್ನು ತಿನ್ನ ಬೇಗ. ಓಕೆ, ಗಂಟೆ ಆತಂಡು ಎಂಟು. ಇನಿ ಲಕ್ಷ್ಮೀ ಬಾರಮ್ಮ ಇಜ್ಜಾಂಡ್, ಭಾಗ್ಯಲಕ್ಷ್ಮಿ ಮಾತ್ರ ಇತ್ತಂಡು. ಎಂಕ್ಲ ಮಗಕ್ಲ ಗಲಾಟೆನೆ ಆಂಡ ಬೊಬ್ಬೆನೆ ಬೊಬ್ಬೆನೆ ಕೈದಾತಿಜಿ. ಸೊ ಇತ್ತೆ ಒಂತೆ ಸಮಾಧಾನ ಆಂಡ್. ಯಾನ್ ಟಿವಿ ತೂ ಯಾನ್ ಟಿವಿ ತೂ ಎಂಡ ಆಯ್ಕೆ ಮೊಬೈಲ್ ಕೊರೊಡು ಅಂಚ. ಸೊ ಇತ್ತೆ ಒಂತೆ ಸಮಾಧಾನ ಆಯಿ. ಯಾನ್ ಒಂಚೂರು ಐದು ನಿಮಿಷ ಬೇಗನೆ ಬತ್ತೆ. ಓಕೆ, ನಾನು ಮೀನು ಕಾಯ್ಪುಗ. ಏಳು ಮೀನುಂಡು. ಅಭಿ ಪೂರ ಕಾಯ್ಪುನ ಮೀನು ಪೂರ ಕಾಯ್ಪುನು ಪಂಡ ಕೋಡೆ ಕಂದಿರ್ತ. ನನ್ನ ಎಲ್ಲ ಕೂಡ ಮಸಾಲೆ ಪಾಡ್ದಿತ್ತೆ. ಮಸಾಲೆ ಪಾಡ್ದು ಫ್ರಿಜ್ ಇರ್ದಿಂದ ಏತಂಡ್ಲಾತೆ ಎಡ್ಡೆ ಆಪುಜಿ. ಅಂಚ ಪೂರ ಕಾಯ್ತು ಬಿಡುಪೆ. ಓಕೆ, ಗಹನಗ್ಲ ದಾದೆ ಬಾ ಏನ ಗಹನಗ್ಲ ತೆಮ್ಮಲ ಶೀತಲ.
ಮಜಾಲೆ ಚೂರು ಮನ್ಪೆ.
ಸೊ ಒಂಚ ಅದು ಮರ್ದು ಕಂತೀನಿ. ದಾಯೆ ಪಂಡ ಸ್ಟಾರ್ಟ್ ಆಯಿನ ಹತ್ರ ಮುರಾನಿ ಇತ್ತನ್ ಮರ್ದು ಅವು ಖಾಲಿ ಆದಿತ್ತನು. ಸೊ ಉಂತದಿತ್ತ ಕೂಡ ಶುರುವಾಂಡ್. ಐಕೋಸ್ಕರ ಮರ್ದು ಕಂತೀನಿ. ದಾಯೆ ಪಂಡ ಈಗೆಲ್ಲ ಎಲ್ಲ ನನ್ನ ಮಲ್ಲ ಎಕ್ಸಾಮ್ ಬತ್ತನು. ಸೊ ಅಂಚಾದ್ ಲಾಸ್ಟ್ ಎಕ್ಸಾಮ್ ಫೈನಲ್ ಎಕ್ಸಾಮ್ ಬತ್ತನು. ಸೊ ಅಂಚಾದ್ ಎಂಗ್ಲ ಬಂಗಾರ ಇತ್ತಲ್ಲ, ನನ್ನ ಬಂಗಾರ ನನ್ನ ಬಂಗಾರ ಎಕ್ಸಾಮ್ ಬತ್ತನ ತಾಯಿ. ಏನಾಪುಂಡು ಬೇ ಏನಾಪುಂಡು ಅಪ್ಪೋ ದಾದಾ
ನನ್ನ ಮೇಲೆ
ಪೋ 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 ಗೊಬ್ಬು ಸಾಮಂತಾರಾ?
ನಾನು ಸೈಕಲ್ ಗೊಬ್ಬರ.
ಆ ಸಾಮಂತಾರಾ?
ಆ ಅಯ್ಯ.
ಓ ನಾನು ಒಣಸ್ ಮಲ್ತ ಜೆಪ್ಪುನು. ಇಂಥ ಬ್ಲಾಗ್ ನಾನು ಇಡೀ ಎಂಡ್ ಮಲ್ತೊಂದುಲ್ಲೆ. ಇಂಥ ಈ ಬ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.